ಆರ್ ಬಿ ತಿಮ್ಮಾಪುರ್ ಈ ಹೆಸರು ಕೇಳಿದಾಗ ನೆನಪಾಗೋದು ಮೂರುವರೆ ದಶಕಗಳ ಒಂದು ಸುದೀರ್ಘ ರಾಜಕೀಯ ಪಯಣ. ಆದರೆ ಇದು ಕೇವಲ ಒಬ್ಬ ವ್ಯಕ್ತಿಯ ರಾಜಕೀಯ ಕಥೆಯಷ್ಟೇ ಅಲ್ಲ, ಬದಲಿಗೆ ಜನಬಲ ಅನ್ನೋ ಪದದ ನಿಜವಾದ ಶಕ್ತಿ ಏನೋ ಅನ್ನೋದನ್ನ ತೋರ್ಸೋ ಒಂದು ಇಂಟ್ರೆಸ್ಟಿಂಗ್ ವಿಶ್ಲೇಷಣೆ. ನೋಡಿ, ರಾಜಕೀಯದಲ್ಲಿ ಗೆಲ್ಲೋಕೆ ಏನ್ ಬೇಕು ಅಂತ ಕೇಳಿದ್ರೆ ಸಾಮಾನ್ಯವಾಗಿ ಎರಡು ಉತ್ತರಗಳು ಸಿಗತ್ತೆ ಅಲ್ವಾ? ಒಂದು ಹಣಬಲ, ಇನ್ನೊಂದು ಜನಬಲ. ಸೊ ಇವೆರಡರಲ್ಲಿ ಕೊನೆಗೆ ಗೆಲ್ಲೋದ್ಯಾವ್ದು? ಈ ಒಂದು ಪ್ರಶ್ನೆ ಇದೆಯಲ್ಲ, ಇದೇ ನಮ್ಮ ಇವತ್ತಿನ ಚರ್ಚೆಯ ಕೇಂದ್ರಬಿಂದು. ಸೊ ಈ ಪ್ರಶ್ನೆಗೆ ಉತ್ತರ ಹುಡುಕೋಕೆ ನಾವೇನ್ ಮಾಡ್ತೀವಿ ಅಂದ್ರೆ, ಸುಮಾರು ಮೂರು ದಶಕಗಳ ಕಾಲ ಕೇವಲ ಜನಬಲವನ್ನೇ ತಮ್ಮ ಅಡಿಪಾಯ ಮಾಡ್ಕೊಂಡ್ ಬಂದಿರೋ ಒಬ್ಬ ನಾಯಕನ ಜರ್ನಿಯನ್ನ ತುಂಬಾನೇ ಹತ್ರದಿಂದ ನೋಡೋಣ ಬನ್ನಿ. ಸರಿ, ಹಾಗಿದ್ರೆ ಈ ಪಯಣದ ಆರಂಭ ಎಲ್ಲಿಂದಾಯ್ತು? ನೀವ್ ಯೋಚನೆ ಮಾಡ್ತಿರ್ಬೋದು ರಾಜಕೀಯದ ಅಖಾಡದಿಂದ ಅಂತ. ಆದ್ರೆ ಅಲ್ಲ, ಆಶ್ಚರ್ಯ ಅಂದ್ರೆ ಈ ಜರ್ನಿ ಶುರುವಾಗಿದ್ದೇ ಕ್ರೀಡಾ ಅಂಗಳದಿಂದ. ಹೌದು, ಆರ್ ಬಿ ತಿಮ್ಮಾಪುರ್ ಅವರ ರಾಜಕೀಯದ ಬೇರನ್ನ ಅರ್ಥ ಮಾಡ್ಕೋಬೇಕು ಅಂದ್ರೆ ನಾವು ಮೊದಲು ನೋಡ್ಬೇಕಿರೋದು ಅವರ ಸ್ಪೋರ್ಟ್ಸ್ ಬ್ಯಾಕ್ಗ್ರೌಂಡನ್ನ. ಅವರು ಸ್ಟೇಟ್ ಲೆವೆಲ್ ಕಬಡ್ಡಿ ಮತ್ತು ಕುಸ್ತಿಪಟುವಾಗಿದ್ರು. ಈಗ ಯೋಚನೆ ಮಾಡಿ, ಒಬ್ಬ ಕ್ರೀಡಾಪಟುವಿಗೆ ಏನೆಲ್ಲ ಬೇಕು? ಶಿಸ್ತು, ಸೋಲು ಗೆಲುವನ್ನ ಒಂದೇ ರೀತಿ ತಗೊಳ್ಳೋ ಗುಣ, ಎಂಥ ಪ್ರೆಷರ್ ಇದ್ರೂ ಅದನ್ನ ನಿಭಾಯಿಸೋ ಕಲೆ, ಮತ್ತೆ ಟೀಮ್ ಜೊತೆ ಕೆಲ್ಸ ಮಾಡೋ ರೀತಿ. ಇವೆಲ್ಲಾ ಗುಣಗಳು ಒಬ್ಬ ಒಳ್ಳೆ ರಾಜಕಾರಣಿಗೂ ಬೇಕಲ್ವಾ? ಬಹುಶಃ ಅವರ ರಾಜಕೀಯ ಹೋರಾಟದ ಮನೋಭಾವಕ್ಕೆ ಅಡಿಪಾಯ ಹಾಕಿದ್ದೇ ಈ ಕ್ರೀಡಾ ಹಿನ್ನೆಲೆ ಇರ್ಬೇಕು. ಓಕೆ, ಕ್ರೀಡಾಪಟು ಆಗಿದ್ದವರು ಸಡನ್ ಆಗಿ ರಾಜಕೀಯಕ್ಕೆ ಕಾಲಿಟ್ಟಾಗ ಏನಾಯ್ತು? ಹೇಗಿತ್ತು ಅವರ ಎಂಟ್ರಿ? ಹೇಳ್ತೀನಿ ಕೇಳಿ. ಅವರ ಮೊದಲ ಗೆಲುವಿನಲ್ಲೇ ಒಂದು ದೊಡ್ಡ ಕಥೆ ಇದೆ. ಅದು ಹತ್ತೊಂಬತ್ನೂರ ಎಂಬತ್ತೊಂಬತ್ತನೇ ಇಸ್ವಿ. ಅವರಿಗೆ ಆಗ ವಯಸ್ಸು ಕೇವಲ ಇಪ್ಪತ್ತೇಳು. ದಿವಂಗತ ಎಸ್ ಟಿ ಪಾಟೀಲ್ರಂತಹ ಹಿರಿಯರ ಮಾರ್ಗದರ್ಶನದಲ್ಲಿ ಒಬ್ಬ ಯಂಗ್ ಲೀಡರ್ ಆಗಿ ರಾಜಕೀಯ ಅಖಾಡಕ್ಕೆ ಧುಮುಕ್ದ್ರು. ಹಾಗಿದ್ರೆ ರಿಸಲ್ಟ್ ಏನಾಯ್ತು? ಫಸ್ಟ್ ಎಲೆಕ್ಷನ್ನಲ್ಲೇ ಒಂದು ಭರ್ಜರಿ ಗೆಲುವು. ಎಷ್ಟು ವೋಟ್ಸ್ ಅಂತರದಲ್ಲಿ ಗೊತ್ತಾ? ಬರೋಬ್ಬರಿ ಹದಿನೇಳು ಸಾವಿರದ ಇನ್ನೂರ ಮೂವತ್ತೊಂಬತ್ತು ಮತಗಳು. ಯೋಚನೆ ಮಾಡಿ, ಒಬ್ಬ ಯುವಕನಿಗೆ ತನ್ನ ಮೊದಲ ಚುನಾವಣೆಯಲ್ಲೇ ಇಂಥದೊಂದು ಗೆಲುವು ಸಿಕ್ಕಿದ್ದು ಅವರ ಜನಬಲಕ್ಕೆ ಸಿಕ್ಕಿದ ಮೊದಲ ದೊಡ್ಡ ಸಾಕ್ಷಿ ಅಂತಾನೇ ಹೇಳ್ಬಹುದು. ಸರಿ, ಗೆದ್ದಾಯ್ತು. ಆಮೇಲೆ ತಮ್ಮ ತವರು ಕ್ಷೇತ್ರ ಅಂದ್ರೆ ಮುಧೋಳದಲ್ಲಿ ಅವರು ಹೇಗೆ ತಮ್ಮ ಛಾಪು ಮೂಡಿಸಿದ್ರು, ಇವತ್ತಿಗೂ ಜನ ಅವರನ್ನ ಆಧುನಿಕ ಮುಧೋಳದ ರೂವಾರಿ ಅಂತ ಯಾಕ್ ಕರೀತಾರೆ? ಬನ್ನಿ ನೋಡೋಣ. ಮುಧೋಳದಲ್ಲಿ ಅವರು ಮಾಡಿದ ಕೆಲಸಗಳನ್ನ ನೋಡಿದ್ರೆ ಒಂದು ಪ್ಯಾಟರ್ನ್ ಕಾಣ್ಸುತ್ತೆ. ನೋಡಿ, ರನ್ನ ಕ್ರೀಡಾಂಗಣ, ರನ್ನ ಸ್ಮಾರಕ ಭವನ, ರನ್ನ ಸಕ್ಕರೆ ಕಾರ್ಖಾನೆ, ಇದರ ಜೊತೆಗೆ ಕೆಎಸ್ಆರ್ಟಿಸಿ ಡಿಪೋ, ಪವರ್ ಸಬ್ಸ್ಟೇಷನ್ಗಳು, ಹೀಗೆ ಲಿಸ್ಟ್ ಇದೆ. ಆದರೆ ಇಲ್ಲಿ ಒಂದು ಸ್ಮಾರ್ಟ್ ಮೂವ್ ಇದೆ. ತಮ್ಮ ಎಲ್ಲಾ ಅಭಿವೃದ್ಧಿ ಯೋಜನೆಗಳಿಗೆ ಮಹಾಕವಿ ರನ್ನನ ಹೆಸರಿಟ್ಟಿದ್ದು. ಇದರ ಅರ್ಥ ಏನು? ಅವರು ಬರೀ ಕಾಂಕ್ರೀಟ್ ಕಟ್ಟಡಗಳನ್ನ ಕಟ್ಲಿಲ್ಲ, ಬದಲಿಗೆ ಆ ನೆಲದ ಸಾಂಸ್ಕೃತಿಕ ಹೆಮ್ಮೆಯ ಜೊತೆ ಜನರನ್ನ ಇಮೋಷನಲ್ ಆಗಿ ಕನೆಕ್ಟ್ ಮಾಡಿದ್ರು. ಆದ್ರೆ ಈ ಎಲ್ಲಾ ಪ್ರಾಜೆಕ್ಟ್ಗಳಿಗಿಂತ ಮಿಗಿಲಾಗಿ ಅವರಿಗೊಂದು ಸ್ಪೆಷಲ್ ಬಿರುದನ್ನೇ ತಂದುಕೊಟ್ಟಿದ್ದು ಬೇರೆಯೇ ಒಂದು ಕೆಲ್ಸ. ಆ ಬಿರುದು ಬ್ಯಾರೇಜ್ ಹರಿಕಾರ.
ಯಾಕಂದ್ರೆ ಮುಧೋಳ್ ಭಾಗದ ಅತಿ ದೊಡ್ಡ ಸಮಸ್ಯೆ ಅಂದ್ರೆ ಅದು ನೀರಿನ ಕೊರತೆ. ಇದನ್ನ ಅರ್ಥ ಮಾಡ್ಕೊಂಡ ಅವ್ರು ಮಾಡಿದ್ದೇನೋ ಗೊತ್ತಾ? ಘಟಪ್ರಭಾ ನದಿಗೆ ಒಂದಲ್ಲ, ಎರಡಲ್ಲ, ಬರೋಬ್ಬರಿ ಎಂಟು ಬ್ರಿಡ್ಜ್ ಕಮ್ ಬ್ಯಾರೇಜ್ಗಳನ್ನ ಕಟ್ಟಿಸಿದ್ರು. ಅಬ್ಬಾ, ಇದು ಆ ಭಾಗದ ಕೃಷಿಯ ಇಡೀ ಚಿತ್ರಣವನ್ನೇ ಬದಲಾಯಿಸಿಬಿಡ್ತು. ನೋಡಿ, ರಾಜಕೀಯದಲ್ಲಿ ಭಾಷಣಗಳನ್ನ ಜನ ಮರ್ತ್ಬಿಡಬಹುದು, ಆದ್ರೆ ಈ ರೀತಿ ಮಾಡಿದ ಕೆಲಸಗಳು ಜನರ ಮನಸ್ಸಲ್ಲಿ ಶಾಶ್ವತವಾಗಿ ಉಳಿದುಬಿಡುತ್ತೆ. ಅಷ್ಟೇ ಅಲ್ಲ, ಇದರಲ್ಲಿ ಇನ್ನೊಂದು ವಿಶೇಷ ಇದೆ. ಒಂದು ಬ್ಯಾರೇಜ್ ಕಟ್ಟೋವಾಗ ಅವರು ಕೇವಲ ಆದೇಶ ಕೊಟ್ಟು ಸುಮ್ನೆನಾಗ್ಲಿಲ್ಲ. ತಾವೇ ಖುದ್ದಾಗಿ ರೈತರು, ಕಾರ್ಮಿಕರ ಜೊತೆ ಸೇರಿ ಶ್ರಮದಾನ ಮಾಡಿದ್ರು. ಯೋಚಿಸಿ, ಒಬ್ಬ ಲೀಡರ್ ಜನರ ಜೊತೆ ಸೇರಿ ಕಲ್ಲು ಮಣ್ಣು ಹೊತ್ತಾಗ, ಅವರಲ್ಲಿ ಒಬ್ಬನಾಗಿ ಬೆರೆತಾಗ, ಅದು ಜನ ಮತ್ತು ನಾಯಕನ ನಡುವಿನ ಸಂಬಂಧವನ್ನ ಎಷ್ಟೊಂದು ಗಟ್ಟಿ ಮಾಡುತ್ತೆ ಅಲ್ವಾ? ಓಕೆ, ಲೋಕಲ್ ಲೆವೆಲಲ್ಲಿ ಎಷ್ಟು ಸ್ಟ್ರಾಂಗ್ ಫೌಂಡೇಶನ್ ಹಾಕಿದ್ಮೇಲೆ ಸ್ಟೇಟ್ ಲೆವೆಲ್ ಪಾಲಿಟಿಕ್ಸಲ್ಲಿ ಅವರ ಜರ್ನಿ ಹೇಗ್ ಮುಂದುವರೆತು? ಅವರ ಪೊಲಿಟಿಕಲ್ ಕರಿಯರ್ ಗ್ರಾಫ್ ನೋಡಿದ್ರೆ ಒಂದು ಸ್ಟೆಡಿ ಗ್ರೋತ್ ಕಾಣುತ್ತೆ. ನೈನ್ಟೀನ್ ಏಯ್ಟಿ ನೈನ್ನಲ್ಲಿ ಒಂದು ಕಾರ್ಪೊರೇಷನ್ ಚೇರ್ಮನ್ ಆಗಿ ಶುರುವಾಗಿ, ಆಮೇಲೆ ಎಪಿಎಂಸಿ, ಶುಗರ್ ಮತ್ತು ಎಕ್ಸೈಸಿನಂತಹ ದೊಡ್ಡ ದೊಡ್ಡ ಖಾತೆಗಳನ್ನ ನಿಭಾಯಿಸಿದ್ದಾರೆ. ಅಷ್ಟೇ ಅಲ್ಲ, ಎಂಎಲ್ಎ ಆಗಿಯೂ ಕೆಲಸ ಮಾಡಿದ್ದಾರೆ, ಎಂಎಲ್ಸಿ ಆಗಿಯೂ ಕೆಲಸ ಮಾಡಿದ್ದಾರೆ. ಇದರಿಂದ ಏನ್ ಗೊತ್ತಾಗುತ್ತೆ? ಪಕ್ಷದ ಹೈಕಮಾಂಡ್ ಅವರ ಮೇಲೆ ಇಟ್ಟಿರೋ ನಂಬಿಕೆ ಮತ್ತು ಯಾವುದೇ ಜವಾಬ್ದಾರಿ ಕೊಟ್ಟರೂ ನಿಭಾಯಿಸಬಲ್ಲ ಅವರ ಕೆಪಾಸಿಟಿಯನ್ನ ಇದು ಕ್ಲಿಯರ್ ಆಗಿ ತೋರಿಸುತ್ತೆ. ಆದ್ರೆ ರಾಜಕೀಯದಲ್ಲಿ ಬರೀ ಜನಬಲ ಇದ್ರೆ ಸಾಕಾಗತ್ತಾ? ಖಂಡಿತ ಇಲ್ಲ. ಅದರ ಜೊತೆಗೆ ಪವರ್ಫುಲ್ ಕಾಂಟ್ಯಾಕ್ಟ್ಸ್ ಕೂಡ ಅಷ್ಟೇ ಇಂಪಾರ್ಟೆಂಟ್. ನ್ಯಾಷನಲ್ ಲೆವೆಲಲ್ಲಿ ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ ಖರ್ಗೆ ಅವರಿಂದ ಹಿಡಿದು ಸ್ಟೇಟ್ ಲೆವೆಲಲ್ಲಿ ಸಿದ್ದರಾಮಯ್ಯ ಮತ್ತು ಡಿಕೆ ಶಿವಕುಮಾರ್ ಅವರವರೆಗೂ ಎಲ್ಲರ ಜೊತೆಗೂ ಒಳ್ಳೆ ಸಂಬಂಧ ಇಟ್ಕೊಂಡಿದ್ದಾರೆ. ಅಂದ್ರೆ ಒಂದ್ ಕಡೆ ತಳಮಟ್ಟದ ಸಂಪರ್ಕ, ಇನ್ನೊಂದ್ ಕಡೆ ಹೈಕಮಾಂಡ್ ಜೊತೆಗಿನ ಸಂಬಂಧ. ಈ ಎರಡನ್ನೂ ಬ್ಯಾಲೆನ್ಸ್ ಮಾಡೋದಿದೆಯಲ್ಲ, ಅದೇ ಅವರ ಪೊಲಿಟಿಕಲ್ ಸ್ಮಾರ್ಟ್ನೆಸ್. ಸೊ ಇದೆಲ್ಲವನ್ನೂ ನೋಡಿದ ಮೇಲೆ ಸಹಜವಾಗಿ ಒಂದು ಪ್ರಶ್ನೆ ಬರುತ್ತೆ. ಮೂರುವರೆ ದಶಕಗಳ ಕಾಲ ರಾಜಕೀಯದಲ್ಲಿ ಸಕ್ಸಸ್ಫುಲ್ ಆಗಿ ಉಳಿಯೋದಕ್ಕೆ ಇರೋ ನಿಜವಾದ ಸೀಕ್ರೆಟ್ ತರಿಯೇನು? ಎಲ್ಲವನ್ನೂ ಒಟ್ಟು ಸೇರಿಸಿ ನೋಡಿದಾಗ ಉತ್ತರ ಒಂದೇ, ಅದು ಜನಬಲ. ಆದ್ರೆ ಇಲ್ಲಿ ಜನಬಲ ಅಂದ್ರೆ ಬರೀ ವೋಟ್ ಹಾಕೋ ಜನ ಅಂತ ಅಲ್ಲ, ಅದರ ಅರ್ಥ ಇನ್ನೂ ದೊಡ್ಡದಿದೆ. ಜನಬಲ ಅಂದ್ರೆ ಜನರಿಗೆ ಕಾಣುವಂತಹ ಡೆವಲಪ್ಮೆಂಟ್, ಎಲ್ಲರನ್ನೂ ಜೊತೆಗೆ ಕೊಂಡೊಯ್ಯೋ ಸೌಹಾರ್ದತೆ, ತಳಮಟ್ಟದಲ್ಲಿರೋ ಕನೆಕ್ಷನ್ ಮತ್ತು ಸೋತಾಗ್ಲೂ ಕುಗ್ಗದೆ ಗೆದ್ದಾಗ್ಲೂ ಹಿಗ್ಗದೆ ಇರೋ ಒಂದು ಸ್ಥೈರ್ಯ. ಇವೆಲ್ಲವೂ ಸೇರಿ ಆಗೋದೇ ನಿಜವಾದ ಜನಬಲ. ಹಾಗಾಗಿ ತಿಮ್ಮಾಪೂರವರ ಈ ಪಯಣ ನಮ್ಮೆಲ್ಲರ ಮುಂದೆಯೂ ಒಂದು ದೊಡ್ಡ ಪ್ರಶ್ನೆಯನ್ನ ಇಡುತ್ತೆ. ಪೊಲಿಟಿಕಲ್ ಸಕ್ಸೆಸ್ನ ನಿಜವಾದ ಫಾರ್ಮ್ಯುಲಾ ಯಾವುದು? ಅದು ಬರೀ ಡೆವಲಪ್ಮೆಂಟ್ ಮಾಡೋದಾ ಅಥವಾ ಪವರ್ಫುಲ್ ಕಾಂಟ್ಯಾಕ್ಟ್ಸ್ ಇಟ್ಕೊಳ್ಳೋದಾ? ಇಲ್ಲ, ಇವೆಲ್ಲವೂ ಸರಿಯಾದ ಪ್ರಮಾಣದಲ್ಲಿ ಮಿಕ್ಸ್ ಆದಾಗ ಮಾತ್ರ ಜನಬಲ ಅನ್ನೋ ಒಂದು ಅದ್ಭುತ ಶಕ್ತಿ ಹುಟ್ಕೊಳ್ಳುತ್ತಾ? ಯೋಚಿಸ್ಬೇಕಾದ ವಿಷಯ ಅಲ್ವಾ?